ಗೀತಾ ಮಹಾತ್ಮೆ. ನಮ್ಮ ನಿತ್ಯ ಜೀವನದಲ್ಲಿ ಅನೇಕ ರೀತಿಯ ಜನರು ಭೇಟಿಯಾಗುತ್ತಾರೆ. ಬಿಂದುವಿನಷ್ಟು ಸಹಾಯ ಮಾಡಿ ಸಿಂಧುವಿನಷ್ಟು ಆತ್ಮಪ್ರಶಂಸೆ ಮಾಡಿಕೊಳ್ಳುವವರೂ ಸಿಗುತ್ತಾರೆ. ಆದರೆ ಪರಮಾತ್ಮನು ಯಾವೆಲ್ಲ ರೀತಿಯಿಂದ ನಮ್ಮ ಜೀವನದಲ್ಲಿ ಅನುಗ್ರಹಿಸುತ್ತಿರುತ್ತಾನೆ ಹಾಗೂ ಇಷ್ಟೆಲ್ಲ ಮಾಡಿಯೂ ಎಲ್ಲಿಯೂ ಎದುರಿಗೆ ಕಾಣಿಸಿಕೊಳ್ಳದೆ, ಏನನ್ನೂ ಅಪೇಕ್ಷೆ ಪಡದೆ, ಎಲ್ಲ ಜೀವಜಂತುಗಳ ಮೇಲಿನ ಕಾರುಣ್ಯದಿಂದ ಎಲ್ಲವೂ ಕಾಲಕಾಲಕ್ಕೆ ಸುವ್ಯವಸ್ಥಿತವಾಗಿ ನಡೆಯುವಂತೆ ಪ್ರತಿ ಕ್ಷಣವೂ ನೋಡಿಕೊಳ್ಳುತ್ತಿರುತ್ತಾನೆ ಎಂಬುದನ್ನು ವಿವರಿಸುವ ಅದ್ಭುತ ವಿಚಾರ ಒಂಬತ್ತನೇ ಅಧ್ಯಾಯದ ಈ ಹದಿನೆಂಟನೇ ಶ್ಲೋಕದಲ್ಲಿ ಸಿಗುತ್ತದೆ. ಗತಿರ್ಭರ್ತಾ ಪ್ರಭುಃ ಸಾಕ್ಷಿ ನಿವಾಸಃ ಶರಣಂ ಸುಹೃತ್ ಪ್ರಭವಃ ಪ್ರಲಯಸ್ಥಾನಂ ನಿಧಾನಂ ಬೀಜಮವ್ಯಯಂ. ಪ್ರತಿಯೊಬ್ಬ ಜೀವಿಯು ತಲುಪಲೇಬೇಕಾದ ಬದುಕಿನ ಗತಿ ಪರಮಾತ್ಮನೇ ಆಗಿದ್ದಾನೆ. ಸಕಲ ಜೀವಜಂತುಗಳ ಆಜನ್ಮ ಪರ್ಯಂತ ಸಂಪೂರ್ಣ ಪೋಷಣೆ ಧಾರಣೆಯ ಉನ್ನತ ಜವಾಬ್ದಾರಿಯನ್ನು ಹೊತ್ತವನು ಪರಮಾತ್ಮನೇ. ಸಕಲ ಲೋಕಗಳಿಗೂ ಲೋಕೈಕನಾಥನಾಗಿ ಪೊರೆಯುತ್ತಿರುವ ಪ್ರಭು ಆ ಲಕ್ಷ್ಮೀಕಾಂತನೊಬ್ಬನೇ. ಎಲ್ಲ ಲೋಕಗಳ ಪ್ರತಿಯೊಂದು ಜೀವಜಂತುಗಳ ಅನೇಕ ಜನ್ಮಗಳ ಭೂತ, ವರ್ತಮಾನ, ಭವಿಷ್ಯತ್ತಿಗೆ ಏಕೈಕ ಸಾಕ್ಷಿಯಾಗಿ ನಿಲ್ಲುವವನು ಆ ರಮಾರಮಣನೇ. ಎಲ್ಲ ಜೀವಿಗಳಿಗೂ ಶಾಶ್ವತವಾದ ನಿವಾಸವಾಗಿರುವವನು ಆ ಶ್ರೀನಿವಾಸನೇ. ಜೀವನದಲ್ಲಿ ಎಂತಹದೇ ಘೋರ ಕಷ್ಟ ಬರಲಿ, ಶರಣು ಹೋಗುವ ಜನರ ಬಾಯಲ್ಲಿ ಬರುವುದು ಆ ಗರುಡ ವಾಹನನ ನಾಮವೇ. ಪರಿಚಯವೇ ಇಲ್ಲದಿದ್ದರೂ ಪ್ರಪಂಚದಾದ್ಯಂತ ಎಲ್ಲರಿಗೂ ಮಿತ್ರನಾಗಿರುವಂತಹ ಸಹೃದಯಿ ಆ ಪದ್ಮನಾಭ. ಈ ಜಗತ್ತಿನ ಪ್ರತಿಯೊಂದು ಆಗು ಹೋಗುಗಳಿಗೂ ಕಾರಣನಾದವನು ಕ್ಷೀರಸಾಗರ ವಾಸನಾದ ಆ ಭಗವಂತನೇ. ಮತ್ತೆ ಸೃಷ್ಟಿ ಮಾಡಲು ಅನುಕೂಲವಾಗುವ ತರಹ ಒಂದು ಕಣವು ವ್ಯತ್ಯಾಸವಾಗದಂತೆ ಸುವ್ಯವಸ್ಥಿತವಾಗಿ ಜಗತ್ತನ್ನು ನಾಶ ಮಾಡುವ ಅದ್ಭುತ ಕೌಶಲ್ಯ ಉಳ್ಳವನು ಆ ನಾರಾಯಣ. ಭೇದ ಭಾವವಿಲ್ಲದೆ ಎಲ್ಲರಿಗೂ ತನ್ನ ಪಾದಗಳಲ್ಲಿ ಸ್ಥಾನವನ್ನು ನೀಡುವ ಕರುಣಾಮಯಿ ಆ ಪರಮಾತ್ಮ. ಸಂಪೂರ್ಣ ಜಗತ್ತು ಪ್ರಳಯವಾಗಲು ತನ್ನ ಹೊಟ್ಟೆಯಲ್ಲಿ ವೈಕುಂಠವನ್ನು ಇಟ್ಟು ಕಾಪಾಡಿ ಶಾಶ್ವತವಾಗಿ ಉಳಿದನು ಪುರುಷೋತ್ತಮ ಪರಮಾತ್ಮ.
ಮರವಾಗಿ ಹುಟ್ಟುವ ಅದ್ಭುತ ಗುಣವನ್ನು ತನ್ನಲ್ಲಿ ಹೊಂದಿರುವ ಬೀಜರೂಪಿಯೂ ಪರಮಾತ್ಮನೇ. ಕಾಲಾನುಕಾಲದಿಂದ ಸೃಷ್ಟಿ ಪ್ರಳಯಗಳು ಉಂಟಾದರೂ ಒಂದು ಚೂರೂ ವ್ಯಯವಾಗದಂತೆ ಉಳಿದವನು ಶೇಷಶಯನನಾದ ಪರಮಾತ್ಮ. ಹೀಗೆ ಜನ್ಮ ಜನ್ಮಾಂತರದ ಆದಿಯಿಂದ ಅಂತ್ಯದವರೆಗೂ ಬದುಕಿನಲ್ಲಿ ಪರಮಾತ್ಮನ ಕೃಪೆಯೇ ತುಂಬಿದೆ. ಈ ಅನನ್ಯವಾದ ಅದ್ವಿತೀಯವಾದ ಪರಮಾತ್ಮನ ಅನುಗ್ರಹಕ್ಕೆ ಶರಣು ಶರಣಾರ್ಥಿಗಳು. ಹರಿ ಓಂ.